ಮಾತಾಡ್ತಾರೆ ಏನ್ ಹೇಳ್ರಿ, ನಿನ್ನೆ ಮೊನ್ನೆ ಬಂದ್ರಲ್ಲೇ ಮಾತಾಡ್ತಾರೆ ನಮ್ಮ ಚಪ್ಪರ್ ನನ್ನ ಮಕ್ಕಳು.
ಸರ್ ಆಯ್ತು, ಓಕೆ. ಕೂಲಾಗಕ್ಕೆ ಒಂದು ಕ್ವಶನ್ ಕೇಳ್ತೀನಿ. ದರ್ಶನ್ ಸರ್ ಅವರ ನಿಮಗೆ ತುಂಬಾ ಇಷ್ಟವಾದ ಸಿನಿಮಾ ಯಾವ್ದು ಸರ್?
ಕರಿಯ.
ಕರಿಯ. ಅದೇ ಕರಿಯ ಸಿನಿಮಾದ ಜೋಡಿ ಅಂದ್ರೆ ಪ್ರೇಮ್ ಸರ್ದು ಮತ್ತೆ ದರ್ಶನ್ ಸರ್ ಮತ್ತೆ ಸಿನಿಮಾ ಮಾಡ್ತಿದ್ದಾರೆ, ಅದು ಹೇಗಿರುತ್ತೆ ಅಂತ ನಿಮಗೆ ಎಕ್ಸ್ಪೆಕ್ಟೇಷನ್?
ಹಾಂ, ಅದು ತುಂಬ ನೋಡ ಆಗಲ್ಲ ಸರ್. ಅದು ಆ ರೇಂಜ್ ಅವತ್ತು ಮಾಡಿದ್ದಾರೆ, ಇವತ್ತಿನ ಕಾಲಕ್ಕೆ ಯಾವ ಥರ ಮಾಡ್ತಾರೋ ಗೊತ್ತಿಲ್ಲ ಸರ್. ನಿಜವಾಗ್ಲೂ ರಿಕಾರ್ಡ್ ಅಂತಾನೆ ಹೇಳ್ಬೇಕು ಸರ್. ಆ ಥರ ರಿಕಾರ್ಡ್ ಮಾಡ್ಬೋದು ನನ್ನ ಲೆಕ್ಕ ಪ್ರಕಾರ ಸಿನಿಮಾ ಮಾತ್ರ. ಅವು ಜೋಡಿ ಚೆನ್ನಾಗಿದೆ ಸರ್, ಅದು ಜೋಡಿ ಮಾತ್ರ ಚೆನ್ನಾಗಿದೆ.
ಹಾಗೆ ಒಂದು ಡೈಲಾಗ್ ಹೇಳೋದು, ಹಾಗೆ ಒಂದು ಡೈಲಾಗ್ ಹೇಳೋದು,
ರಥ ಬಂದ್ರೆ ಐರಾವತ ಇದು
ರಥ ಬಂದ್ರೆ ಗಾಳಿ ಬೀಸುತ್ತೆ.
ರಥ ಬಂದ್ರೆ ಗಾಳಿ ಬೀಸುತ್ತೆ, ಐರಾವತ ಬಂದ್ರೆ ಬಿರುಗಾಳಿ ಬೀಸುತ್ತೆ.
Yes,
Yashodhar Indra ಅಂತ ನನ್ನ ಗಾಡಿಗೆ ಇಟ್ಟಿರೋ ಹೆಸರನ್ನ, ನಮ್ಮ ತಂದೆ ಇಟ್ಟಿರೋ ಹೆಸರನ್ನ ನನ್ನ ಗಾಡಿಗೆ ಇಟ್ಟಿದ್ದೀನಿ. ಜೈ d boss.
ಹಾ, ಮೈಸೂರು ಪ್ಯಾಲೇಸಿಗೆ ಬೇಕು ಅಂಬಾರಿ, ಮೈಸೂರು ಪ್ಯಾಲೇಸಿಗೆ ಬೇಕು ಅಂಬಾರಿ, ನಮ್ಮ ಕನ್ನಡ ಇಂಡಸ್ಟ್ರಿಗೆ ಬೇಕು d boss ಸವಾರಿ.
super, thank you, thank you so much brother.
ಮಾತಾಡ್ತಾರೆ ಏನ್ ಹೇಳ್ರಿ, ನಿನ್ನೆ ಮೊನ್ನೆ ಬಂದ್ರಲ್ಲೇ ಮಾತಾಡ್ತಾರೆ ನಮ್ಮ ಚಪ್ಪರ್ ನನ್ನ ಮಕ್ಕಳು.
ಸರ್ ಆಯ್ತು, ಓಕೆ. ಕೂಲಾಗಕ್ಕೆ ಒಂದು ಕ್ವಶನ್ ಕೇಳ್ತೀನಿ. ದರ್ಶನ್ ಸರ್ ಅವರ ನಿಮಗೆ ತುಂಬಾ ಇಷ್ಟವಾದ ಸಿನಿಮಾ ಯಾವ್ದು ಸರ್?
ಕರಿಯ.
ಕರಿಯ. ಅದೇ ಕರಿಯ ಸಿನಿಮಾದ ಜೋಡಿ ಅಂದ್ರೆ ಪ್ರೇಮ್ ಸರ್ದು ಮತ್ತೆ ದರ್ಶನ್ ಸರ್ ಮತ್ತೆ ಸಿನಿಮಾ ಮಾಡ್ತಿದ್ದಾರೆ, ಅದು ಹೇಗಿರುತ್ತೆ ಅಂತ ನಿಮಗೆ ಎಕ್ಸ್ಪೆಕ್ಟೇಷನ್?
ಹಾಂ, ಅದು ತುಂಬ ನೋಡ ಆಗಲ್ಲ ಸರ್. ಅದು ಆ ರೇಂಜ್ ಅವತ್ತು ಮಾಡಿದ್ದಾರೆ, ಇವತ್ತಿನ ಕಾಲಕ್ಕೆ ಯಾವ ಥರ ಮಾಡ್ತಾರೋ ಗೊತ್ತಿಲ್ಲ ಸರ್. ನಿಜವಾಗ್ಲೂ ರಿಕಾರ್ಡ್ ಅಂತಾನೆ ಹೇಳ್ಬೇಕು ಸರ್. ಆ ಥರ ರಿಕಾರ್ಡ್ ಮಾಡ್ಬೋದು ನನ್ನ ಲೆಕ್ಕ ಪ್ರಕಾರ ಸಿನಿಮಾ ಮಾತ್ರ. ಅವು ಜೋಡಿ ಚೆನ್ನಾಗಿದೆ ಸರ್, ಅದು ಜೋಡಿ ಮಾತ್ರ ಚೆನ್ನಾಗಿದೆ.
ಹಾಗೆ ಒಂದು ಡೈಲಾಗ್ ಹೇಳೋದು, ಹಾಗೆ ಒಂದು ಡೈಲಾಗ್ ಹೇಳೋದು,
ರಥ ಬಂದ್ರೆ ಐರಾವತ ಇದು
ರಥ ಬಂದ್ರೆ ಗಾಳಿ ಬೀಸುತ್ತೆ.
ರಥ ಬಂದ್ರೆ ಗಾಳಿ ಬೀಸುತ್ತೆ, ಐರಾವತ ಬಂದ್ರೆ ಬಿರುಗಾಳಿ ಬೀಸುತ್ತೆ.
Yes,
Yashodhar Indra ಅಂತ ನನ್ನ ಗಾಡಿಗೆ ಇಟ್ಟಿರೋ ಹೆಸರನ್ನ, ನಮ್ಮ ತಂದೆ ಇಟ್ಟಿರೋ ಹೆಸರನ್ನ ನನ್ನ ಗಾಡಿಗೆ ಇಟ್ಟಿದ್ದೀನಿ. ಜೈ d boss.
ಹಾ, ಮೈಸೂರು ಪ್ಯಾಲೇಸಿಗೆ ಬೇಕು ಅಂಬಾರಿ, ಮೈಸೂರು ಪ್ಯಾಲೇಸಿಗೆ ಬೇಕು ಅಂಬಾರಿ, ನಮ್ಮ ಕನ್ನಡ ಇಂಡಸ್ಟ್ರಿಗೆ ಬೇಕು d boss ಸವಾರಿ.
super, thank you, thank you so much brother.